Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ನಿನ್ನೆ ಲಾಗ್ನ ನೀವೆಲ್ಲರೂ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನೋಡಿ. ನಮ್ಮ ತಂದೆ ರಿಟೈರ್ಮೆಂಟ್ ಆಗಿದ್ದಂಥದ್ದು. ನಾವು ಇಲ್ಲೇ ನೈಟ್ ಉಳ್ಕೊಂಡಿದ್ದರಿಂದ ಮೈಸೂರಲ್ಲೇ. ನೆಕ್ಸ್ಟ್ ಡೇ ನಾವು ನಮ್ಮ ದೊಡ್ಡತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಹಳೆ ಲಾಗರ್ಸ್ ಆಗಿದ್ದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾನು ಬಂದು ಮೈಸೂರಿನವರು. ತಂದೆ ಮನೆ ಬಂದು ಮೈಸೂರು, ಗಂಡನ ಮನೆ ಬಂದು ಬೆಂಗಳೂರು. ಸೊ ಇಲ್ಲಿ ನಮ್ಮ ದೊಡ್ಡತ್ತೆ ಕೂಡ ಇದ್ದಾರೆ. ನಮ್ಮ ಅತ್ತೆ ಮಾವ ಎಲ್ಲ ಅಲ್ಲೇ ಇರ್ತಾರೆ ನೈಟು. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತೊಂದು ಮೋಸ್ಟ್ ಪವರ್ಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಆ ಒಂದು ದೇವಸ್ಥಾನಕ್ಕೆ ವಿಸಿಟ್ ಕೂಡ ಕೊಡ್ತಾ ಇದ್ದೀವಿ. ಇದು ಬಂದು ನಮ್ಮ ದೊಡ್ಡತ್ತೆ ಮನೆ. ಸೊ ಇಲ್ಲಿಂದ ಅವ್ರನ್ನೂ ಕೂಡ ಪಿಕಪ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಈ ವಿಡಿಯೋನ ಫುಲ್ಲು ನೋಡಿ, ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಮೈಸೂರಲ್ಲಿ ಸುತ್ತಮುತ್ತ ಇದ್ದೀರಾ ಖಂಡಿತವಾಗ್ಲೂ ಈ ಒಂದು ಟೆಂಪಲ್ನ ವಿಸಿಟ್ ಮಾಡಿ. ಹಾಗೆ ತುಂಬಾ ಪವರ್ಫುಲ್ ಇರುವಂತಹ ದೇವಸ್ಥಾನ ಇದು. ಇದು ಬಂದು ಡಾಕ್ಟರ್ ರಾಜ್ಕುಮಾರ್ ರೋಡ್ ಕಲ್ಯಾಣಗಿರಿಲಿ ಇರುವಂಥದ್ದು. ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದು. ತುಂಬ ಅಂದರೆ ತುಂಬಾ ಹಳೇ ದೇವಸ್ಥಾನ. ಹಾಗೆ ಮೇಯ್ನ್ ರೋಡ್ನಲ್ಲೇ ಇದೆ, ನೀವೆಲ್ಲೂ ಹುಡುಕುವಂಥದ್ದು ಕೂಡ ಇಲ್ಲ. ಮ್ಯಾಪ್ ಹಾಕ್ಕೊಂಡ್ಬಿಟ್ರೆ ಗೂಗಲ್ ಮ್ಯಾಪಲ್ಲಿ ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಡಾಕ್ಟರ್ ರಾಜ್ಕುಮಾರ್ ರೋಡ್, ಕಲ್ಯಾಣ ನಗರ ಅಂತ ಹಾಕಿದ್ರೆ ನಿಮಗೇನೆ ಬರುತ್ತೆ. ಇಲ್ಲಿ ಬಂದು ಇಲ್ಲಿಯ ವಿಶೇಷತೆ ಏನಂತ ಅಂದರೆ, ನಿಮಗೆ ಹಣಕಾಸಿನ ಸಮಸ್ಯೆ ಅಥವಾ ಉದ್ಯೋಗದ ಸಮಸ್ಯೆ, ಮದುವೆ, ಮಕ್ಕಳು ಅಥವಾ ಆರೋಗ್ಯದ ಸಮಸ್ಯೆ ಏನೇ ಇದ್ದರೂ ಕೂಡ ಇಲ್ಲಿ ತೀರ್ಥ ಸ್ನಾನನ ಮಾಡಿಸ್ತಾರೆ. ನೀವು ಆ ತೀರ್ಥ ಸ್ನಾನನ ಮಾಡಿದ ನಂತರ ನಿಮಗೆ ನಿಮ್ಮ ಏನೆಲ್ಲ ಕಷ್ಟಗಳಿದೆ ಅದೆಲ್ಲನೂ ಕೂಡ ಈಡೇರುತ್ತೆ, ಬಗೆಹರಿಯುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಆ ಒಂದು ನಂಬಿಕೆ ಮೇಲೇ ಇಲ್ಲಿ ತುಂಬ ಜನ ಭಕ್ತರು ಬರ್ತಾರೆ. ಹಾಗೆ ಇಲ್ಲಿ ತೀರ್ಥ ಸ್ನಾನ ಮಾಡೋದು ಶನಿವಾರ, ಭಾನುವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ದಿನದಲ್ಲಿ ಮಾತ್ರನೇ. ಇಲ್ಲಿ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಪ್ರಶಾಂತವಾಗಿದೆ, ದೊಡ್ಡದಾಗಿದೆ. ನಾವು ಫಸ್ಟ್ ಟೈಮೇ ವಿಸಿಟ್ ಮಾಡ್ತಾ ಇರೋದು. ನಮ್ಮ ಅಕ್ಕ ಅವರೆಲ್ಲ ಅವರು ಒಂದು ಸಾರಿ ಹೋಗಿ ಬಂದಿದ್ದರು. ಆ ನಂತರ ಇವಾಗ ನಾವು ಹೋಗ್ತಾ ಇರುವಂಥದ್ದು ಫಸ್ಟ್ ಟೈಮ್ ಇಲ್ಲಿಗೆ ವಿಸಿಟ್ ಮಾಡಿರೋದು ನಾವು ಕೂಡ. ಬಟ್ ಫಸ್ಟ್ ಟೈಮ್ ಹೋದಾಗಲೇ ನಮಗೆ ತುಂಬಾ ಪಾಸಿಟಿವ್ ವೈಬ್ಸ್ ಇತ್ತು. ಅಲ್ಲಿ ನೋಡ್ಬೋದು ವೆಂಕಟೇಶ್ವರ ಸ್ವಾಮಿ. ಮತ್ತು ಇಲ್ಲಿ ವಿಡಿಯೋ ಎಲ್ಲನೂ ಕೂಡ ಮಾಡ್ಕೋಬೋದು, ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲಿ ತೀರ್ಥಸ್ಥಾನಕ್ಕೆ 250 ರೂಪಾಯಿ ಒಬ್ಬರು ಟಿಕೆಟಿಗೆ. ನಿಮಗೆ ಮಕ್ಕಳಿದ್ದಾರೆ ಮಕ್ಳಿಗೂ ಮಾಡಿಸ್ತೀವಿ ಅಂದರೆ, ದೊಡ್ಡವ್ರು ತೊಗೊಂಡಿದ್ರೆ ಮಕ್ಳಿಗೆ ಏನು ಚಾರ್ಜಸ್ ಮಾಡೋದಿಲ್ಲ ಅವರು. ಇಲ್ಲಿ ಟಿಕೆಟ್ ತೊಗೊಂಡಿದ ನಂತರ ಸಂಕಲ್ಪ ಮಾಡಿಸ್ತಾರೆ. ನೀವು ಆರೋಗ್ಯಕ್ಕೆ, ಉದ್ಯೋಗಕ್ಕೆ, ಮದುವೆಗ, ಮಕ್ಳಿಗ ಏನಿಗಿದೆ ಅನ್ನೋದನ್ನ ನಾವು ಅಲ್ಲಿ ಸಂಕಲ್ಪ ಮಾಡಿಸ್ತಾರೆ. ಸಂಕಲ್ಪ ಮಾಡಿದ ನಂತರ ತುಪ್ಪದಾರತಿ ಕೂಡ ಅವರೇ ಕೊಡ್ತಾರೆ. ತುಪ್ಪದಾರತಿನ ಭಗವಂತನಿಗೆ ಬೆಳಗಿ ನಮಗೆ ಏನು ಕಷ್ಟ ಇದೆ ಅದನ್ನೆಲ್ಲ ಬಗೆಹರಿಸಪ್ಪ ಅಂತ ಬೇಡ್ಕೊಂಡು ಆ ನಂತರ ತೀರ್ಥಸ್ನಾನನ ಮಾಡಿಸುವಂಥದ್ದು. ಇಲ್ಲಿ ತೀರ್ಥಸ್ನಾನ ಹೇಗೆ ಮಾಡ್ತಾರೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ನೋಡಿ. ಹಾಗೆ ಇಲ್ಲಿ ಶನಿವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಸಂಜೆ ಹೊತ್ತು ಉತ್ಸವ ಕೂಡ ಇರುತ್ತೆ, ದೇವರ ಉತ್ಸವ ಕೂಡ ಇರುತ್ತೆ, ಉತ್ಸವ ಮೂರ್ತಿದು ಉತ್ಸವ ಕೂಡ ಇರುತ್ತೆ. ಇಲ್ಲಿ ಸಂಕಲ್ಪ ಆದ ನಂತರ ಈ ರೀತಿ ಒಂದು ಕಾಣಿಕೆ ಕೊಟ್ಟಿರ್ತಾರೆ, ರೆಡ್ ಬಟ್ಟೆಲಿ ಅವರೇ ಕೊಡ್ತಾರೆ, ಅದನ್ನು ಇಲ್ಲಿ ಕಟ್ಟುವಂಥದ್ದು. ನಾವಿಲ್ಲಿ ನಮ್ಮ ಅತ್ತೆ ಮಾವ ಮತ್ತು ನನ್ನ ಮಗನಿಗೆ ತೀರ್ಥಸ್ನಾನನ ಮಾಡಿಸ್ತಾ ಇದ್ದೀವಿ. ಯಾಕೆ ಅಂದರೆ ತುಂಬಾ ಆರೋಗ್ಯದ ಸಮಸ್ಯೆ ಅವ್ರ ಮೂರು ಜನಕ್ಕೂ ಇದೆ. ಹಾಗೆ ನನ್ನ ಮಗನಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಮಾಡಿಸ್ತಾ ಇರುವಂಥದ್ದು. ಆಗಲೇ ಉತ್ಸವ ಇದೆ ಅಂತ ಹೇಳಿದೆ ಅಲ್ವಾ, ಆ ಉತ್ಸವ ಟೈಮಲ್ಲಿ ಉತ್ಸವ ಮೂರ್ತಿ ಹೆಗಲ ಮೇಲೆ ಇಟ್ಕೊಂಡಿರುವಾಗ ಅದಾಗದೇ ಅದು ಯಾವ ಕಡೆಗೆ ಎಳೆಯುತ್ತೆ ಆ ಕಡೆಗೆ ಅವರು ಹೋಗುವಂಥದ್ದಿರುತ್ತೆ. ಮತ್ತು ಪ್ರಶ್ನೆ ಕೂಡ ಕೇಳಿದ್ರೆ ಬಲಗಡೆ ತಿರುಗಿದ್ರೆ ಅದು ಆಗತ್ತೆ ಅಂತ, ಎಡಗಡೆಗೆ ತಿರುಗಿದ್ರೆ ಆಗಲ್ಲ ಅಂತ ಹೇಳಿ ಇರುತ್ತೆ. ಮತ್ತು ತುಂಬ ದೂರ ಹೋಗಿ ಕೂಡ ಬರುತ್ತೆ ವಾಪಸ್ಸು, ಆವಾಗ ನಿಮಗೆ ಸ್ವಲ್ಪ ತಡವಾಗುತ್ತೆ ಅನ್ನೋದು ಕೂಡ ಇದೆ. ಇಲ್ಲಿ ತೀರ್ಥ ಸ್ನಾನ ಮಾಡಿಸುವಂಥದ್ದು. ಇಲ್ಲಿ ಮೇಲ್ಗಡೆ ಕುಬೇರ ಲಕ್ಷ್ಮಿ ಮತ್ತು ಸಾಲಿಗ್ರಾಮ ಇದೆ. ಅದ್ರ ಕೆಳಗಡೆ ಮೇಲ್ಗಡೆಯಿಂದ ನೀರು ಹಾಕ್ತಾರೆ, ಕೆಳಗಡೆ ನಮಗೆ ತೀರ್ಥ ಸ್ನಾನ ಆಗತ್ತೆ. ಇದು ಬಂದು ಅರಿಶಿನದ ನೀರು ಹಾಕ್ತಾರೆ. ನಿಮಗೆ ಹೋಲ್ ಬಾಡಿ ನೆನಿಬೇಕು ಆ ರೀತಿಯಲ್ಲಿ ಹಾಕ್ತಾರೆ ಅವರು. ಅವರೇ ಹೇಳ್ತಾರೆ ಮುಂದೆ ಬನ್ನಿ ಹಿಂದೆ ಬನ್ನಿ ಅಂತ ಹೇಳಿ. ಏಕೆ ಅಂದರೆ ನಿಮಗೆ ಯಾವ ಭಾಗದಲ್ಲಿ ಏನೇ ನೋವು, ಮೈಕೈ ನೋವು ಏನೇ ಇದ್ದರೂ ಕೂಡ, ಮತ್ತು ದೃಷ್ಟಿದೋಷ ಇದ್ದರೂ ಕೂಡ ಎಲ್ಲನೂ ನಿವಾರಣೆ ಆಗುತ್ತೆ. ನೀವು ಒಂದು ಬಾರಿ ಹಾಕಿಸ್ಕೊಂಡ್ರೆ 9 ವಾರಗಳು ಹಾಕಿಸ್ಕೋಬೇಕಾಗತ್ತೆ. ಮತ್ತು ಡ್ರೆಸ್ ಚೇಂಜಸ್ಗೆ ಎಲ್ಲದಕ್ಕೂ ಕೂಡ ಅನುಕೂಲವಾಗಿದೆ. ಎಲ್ಲನೂ ಕೂಡ ಫೆಸಿಲಿಟೀಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಪ್ರಸಾದ ಅಂತ ಕೊಡ್ತಾರೆ, ಸ್ವಲ್ಪ ಅಂತ ಏನು ಕೊಡೋದಿಲ್ಲ, ನೀವು ಹೊಟ್ಟೆ ತುಂಬ ಊಟ ಮಾಡೋಷ್ಟು ಪ್ರಸಾದ ಕೂಡ ಇರುತ್ತೆ. ಮಧ್ಯಾಹ್ನ ಸಂಜೆ ಎಲ್ಲ ಟೈಮು ಕೂಡ ಪ್ರಸಾದನೂ ಕೂಡ ಇರುತ್ತೆ ಇಲ್ಲಿ. ಮೈಸೂರಿನಲ್ಲಿ ಇರೋರು, ತುಂಬ ಹತ್ರದಲ್ಲಿರೋರು ಖಂಡಿತವಾಗ್ಲೂ ಒಂದು ಬಾರಿ ಬಂದು ವಿಸಿಟ್ ಮಾಡಿ. ನೀವು ತೀರ್ಥಸ್ನಾನ ಮಾಡಿಸ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ದೇವಸ್ಥಾನಕ್ಕಾದರೂ ಬಂದು ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಇಲ್ಲಿ ತುಂಬ ತುಂಬ ದೂರದ ಊರಿಂದ ಕೂಡ ಎಷ್ಟೊಂದು ಜನ ಬಂದಿದ್ದರು. ಗುಲ್ಬರ್ಗ, ಬೆಂಗಳೂರು ಎಲ್ಲ ಕಡೆಯಿಂದನೂ ಕೂಡ ತುಂಬ ಜನ ಬಂದಿದ್ದರು. ಇದು ಬಂದು ಇದೆ, ಇದ್ರ ಮೇಲ್ಗಡೆಯಿಂದ ನಮಗೆ ತೀರ್ಥಸ್ನಾನ ಮಾಡಿಸೋದು ಕುಬೇರ ಲಕ್ಷ್ಮಿ ಮತ್ತು ಸಾಲಿಗ್ರಾಮ.
ಇದಾದ ನಂತರ ಫುಲ್ ದೇವಸ್ಥಾನನ 9 ಪ್ರದಕ್ಷಿಣೆ ನಾವು ಬರಬೇಕಾಗತ್ತೆ. ಆಗಲ್ಲ ಅನ್ನೋರು ನಿಂತಿದ್ದ ಜಾಗದಲ್ಲೇ 9 ಪ್ರದಕ್ಷಿಣೆ ಕೂಡ ಹಾಕ್ಬೋದು. ಆಗತ್ತೆ ಅನ್ನೋರು, ಶಕ್ತಿ ಇದೆ ಅನ್ನೋರು ದೇವಸ್ಥಾನನ 9 ಪ್ರದಕ್ಷಿಣೆ ಹಾಕಬೇಕು. ಈ ದೇವಸ್ಥಾನದ ಸುತ್ತಲೂ ಕೂಡ ವಿಷ್ಣುವಿನ ದಶ ಅವತಾರಗಳನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಇತ್ತು ಇದು. ಸಂಜೆ ದೇವಿಯ ಉತ್ಸವ ಇದೆ ಬನ್ನಿ ಅಂತ ಹೇಳಿದರು. ನಾವು ಸಂಜೆನೂ ಕೂಡ ಹೋದ್ವಿ. ಇವಾಗ ದೇವಿ ಉತ್ಸವ ಕೂಡ ನಡೀತಾ ಇದೆ, ಉತ್ಸವ ಮೂರ್ತಿದು. ನಾನು ಫಸ್ಟು ಇದು ತುಂಬ ಕಡೆ ಹೇಳ್ತಾರೆ, ದೇವರೇ ಎಳ್ಕೊಂಡು ಹೋಗುತ್ತೆ, ಅವ್ರು ಯಾರೂ ಆ ಥರ ತಗೊಂಡೋಗಲ್ಲ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾನು ನಂಬಿರಲಿಲ್ಲ. ನಾನು ಫಸ್ಟ್ ಟೈಮ್ ಲೈವ್ನಲ್ಲಿ ಇದನ್ನು ನೋಡಿದಂಥದ್ದು. ಯಾತಕ್ಕಿದು ಹಿಂಗೆ ಹಿಂದೆ ಮುಂದೆ ಹೋಗ್ತಾ ಇದೆ, ಸರಿಗೆ ಹೋಗ್ತಾ ಇಲ್ಲ ಅಂತ ನಾನು ಕೇಳಿದಾಗ ಅವರು ಇಲ್ಲ, ಅವರು ಹೋಗ್ತಾ ಇರೋದಲ್ಲ, ದೇವ್ರು ಕರ್ಕೊಂಡು ಹೋದಾಗೆ ಅವ್ರು ಹೋಗುವಂಥದ್ದು ಅಂತ ಹೇಳಿದ್ರು. ನಾನು ಫಸ್ಟ್ ಟೈಮ್ ಇದನ್ನು ನೋಡಿದ್ದು. ತುಂಬಾ ಹೇಗೆ ಬೇಕಾಗಿ ಹೊರ್ಟೋಗ್ಬಿಡುತ್ತೆ. ಮತ್ತು ಯಾರಿಗಾದರೂ ಏನಾದರೂ ತುಂಬ ಕಷ್ಟ ಇದೆ ಅಂತ ಅವ್ರು ಅಂದ್ಕೊಂಡು ಅವ್ರ ಪಾಡಿಗೆ ಅವ್ರು ನಿಂತಿದ್ರು ಕೂಡ ಅವ್ರ ಹತ್ರಕ್ಕೆ ಹೋಗಿ ಅದು ನಿಲ್ಲುತ್ತೆ. ಸೊ ಈ ರೀತಿ ಎಲ್ಲ ನಾನು ಇಲ್ಲಿ ಕಣ್ಣಾರೆ ನೋಡಿದಂಥದ್ದು, ಲೈವಲ್ಲಿ ನೋಡಿದಂಥದ್ದು. ನಾನು ತುಂಬ ಕಡೆ ಹೇಳ್ತಾಯಿದ್ರು, ಬಟ್ ನಾನು ನಂಬಿರಲಿಲ್ಲ. ಅದು ಹೆಂಗೋಗುತ್ತೆ ಅಂತೆಲ್ಲ ನಾನು ಹೇಳ್ತಾ ಇದ್ದೆ. ಬಟ್ ಫಸ್ಟ್ ಟೈಮ್ ನೋಡಿದಾಗ್ಲೇ, ನನ್ನ ಅನುಭವಕ್ಕೆ ನೋಡಿದಾಗ್ಲೇ ನನಗೆ ಗೊತ್ತಾಗಿದ್ದಂಥದ್ದು, ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ನಾನು. ತುಂಬ ಖುಷಿನೂ ಅನ್ನಿಸ್ತು, ಒಂಥರ ಏನೋ ಪವಾಡ ಅಂತಲೂ ಕೂಡ ಅನ್ನಿಸ್ತು ನನಗೆ. ನಾನು ಆಗಲೇ ಹೇಳಿದೆ ಅಲ್ವಾ, ನೀವು ತೀರ್ಥ ಸ್ನಾನ ಅಂತಲೇ ಅಲ್ಲ, ಈ ರೀತಿ ಉತ್ಸವ ಅಥವಾ ದೇವ್ರ ದರ್ಶನ ಮಾಡಿದ್ರೇ ನಿಮಗೇನೋ ಒಂಥರ ಮನಸ್ಸಲ್ಲಿ ಪಾಸಿಟಿವ್ ವೈಬ್ಸ್ ಬರ್ತಾ ಇರುತ್ತೆ ಅಂತ. ಸೊ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ತುಂಬಾ ಪ್ರಶಾಂತವಾದ ಒಂದು ದೇವಸ್ಥಾನ, ನಿಮ್ಗೆ ತುಂಬ ಮನಸ್ಸಿಗೆ ನೆಮ್ಮದಿ ಕೂಡ ಕೊಡುತ್ತೆ. ಸೊ ನೋಡಿ ಹಾಗೆ ಉತ್ಸವನ ಮತ್ತು ಪ್ರಶ್ನೆ ಕೇಳೋದು ಕೂಡ ನಾನು ಇದರಲ್ಲಿ ತೋರಿಸಿದ್ದೀನಿ ನೋಡಿ.
ಇರ್ರಿ ಡ್ಯಾಡಿ.
ಡ್ಯಾಡಿ. ಹೌದು, ಅದೇ ಎಳ್ದಾಡ್ತಾ ಇರೋದಾ? ಇವ್ರ ಹತ್ರ ಮಾಡ್ತಾ ಇಲ್ಲ.
ಸುಮ್ಮನೆ ಇಟ್ಕೊಂಡಿದ್ದಾನೆ. ಆ ದೇವರೇ ಹಂಗೆ ಹತ್ರ ಕರ್ಕೊಂಡ್ ಬರ್ತಾನೆ.
ಓ,
ಬಳ್ಳಾರಿಯಿಂದ ಬಂದಿದ್ದಾರೆ, ಅವ್ರಿಗೆ ಮದುವೆ ಆಗ್ಬೇಕು.
ಹಿಂದಕ್ಕೆ ಬನ್ನಿ, ಅವ್ರು ತಿರುಗುತ್ತೆ, ಹಿಂದಕ್ಕೆ ನಿಂತ್ಕೊಳ್ಳಿ.
ನಿನ್ನ ನಂಬಿ ಬಂದಿದ್ದಾರೆ. 23ನೇ ತಾರೀಕು ಒಂದು ರೌಂಡ್ ಬನ್ನಿ. 23ನೇ ತಾರೀಕು ಫೆಬ್ರವರಿ ಕಲ್ಯಾಣೋತ್ಸವಕ್ಕೆ ಅವತ್ತು ಕನ್ಯಾದಾನ ಪರಿಹಾರ ಮಾಡ್ತೀವಿ. ಮದುವೆ ನೀನು ನಮ್ ಮಾಡಿಸಿ ಕೊಡ್ತೀನಿ ಅನ್ನೋದಾದ್ರೆ ಅವ್ರಿಗೆ ಆಶ್ವಾಸನೆ ಏನಂತ ಕೊಡ್ತಾ ಇದ್ದೀವಿ.
ಆಯ್ತಾ? ಅಲ್ಲಿ ಬಲಗಡೆ ಕೊಟ್ಟಿದೆ. ಒಂದು ಕಲ್ಯಾಣೋತ್ಸವ.
ತುಂಬಾ ಪವರ್ಫುಲ್ ಇರುವಂಥ ದೇವಸ್ಥಾನ. ಖಂಡಿತವಾಗ್ಲೂ ಒಂದು ಬಾರಿ ಎಲ್ಲರೂ ಬಂದು ಆ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರು ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thanks for watching. See you in the next vlog.